ಡಿ.ಕೆ. ಸುರೇಶ್ ಅಣ್ಣಗೆ ಹುಟ್ಟಿದಬ್ಬ ಇದೆ. ಅವರು ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೂ ಏರಲಿ ಅಂತ ತಾಯಿ ಬನಶಂಕರಮ್ಮನ ಹತ್ರ ಕೇಳ್ಕೊಳ್ತೀನಿ. ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ CM ಸ್ಥಾನ ಸಿಗಲೇಬೇಕು, CM ಮಾಡಲಿ ಅಂತ ಕೇಳ್ಕೊಳ್ತೀನಿ. ಏನು ನಮ್ಮ ಡಿ. ಕೆ. ಸುರೇಶ್ ಅಣ್ಣಗೆ ಹುಟ್ಟಿದಬ್ಬ ಇದೆ, ಅವ್ರಿಗೆ ಬನಶಂಕರಮ್ಮ ಒಳ್ಳೇದು ಮಾಡಲಿ, ಒಳ್ಳೆಯ ಆರೋಗ್ಯ, ಅವರು ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೂ ಏರಲಿ ಅಂತ ತಾಯಿ ಬನಶಂಕರಮ್ಮನ ಹತ್ರ ಕೇಳ್ಕೊಳ್ತೀನಿ. ಅವರು ಏನು ಈಗ ಲಾಸ್ಟ್ ಟೈಮ್ ನಮ್ಮ ಸಂಸದರಾಗಿದ್ದರು, ಈಗ ಅವರು ಬೆಂಗಳೂರು ಡೈರಿ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ಕೆಎಂಎಫ್ ಅಧ್ಯಕ್ಷರಾಗೋ ಚಾನ್ಸಸ್ಸು ಜಾಸ್ತಿ ಇದೆ. ನಮ್ಮ ಡಿ.ಕೆ. ಶಿವಕುಮಾರ್ ಅವರು CM ಆಗಬೇಕು ಅಂತ ನಮ್ಮ ಆಸೆನೂ ಇದೆ. ಶಿವಕುಮಾರಣ್ಣ CM ಆದರೆ ನಮ್ಮ ಭಾಗದಲ್ಲಿ ನಮಗೆ ಸುರೇಶ್ ಅಣ್ಣ ಅವರು ತುಂಬ ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡ್ತಾರೆ, ಅಭಿವೃದ್ಧಿಗೆ ಹೆಚ್ಚು ಶಕ್ತಿ ಕೊಡ್ತಾರೆ. ಯಾಕೆಂದರೆ ಅವರು ಸಂಸದರಾದಾಗ ನಮ್ಮ ಭಾಗದಲ್ಲಿ ತುಂಬ ಕೆಲಸಗಳು ನಡೀತಾ ಇತ್ತು. ತುಂಬಾ ಆ್ಯಕ್ಟಿವ್ ಮಾಡಿದರು, ಕಾಂಗ್ರೆಸ್ ಲೀಡ್ರುಗಳನ್ನ ತುಂಬಾ ಆ್ಯಕ್ಟಿವ್ ಮಾಡಿದರು. ಈಗ ಸ್ವಲ್ಪ ನಮ್ಮ ಬೆಂಗಳೂರು ಸೌತಲ್ಲಿ ಅದು ಕಡಿಮೆ ಆಗಿದೆ. ಅದೆಲ್ಲ ಶಕ್ತಿ ಬರಬೇಕು ಅಂದರೆ ಅವ್ರು ಕೆಎಂಎಫ್ ಅಧ್ಯಕ್ಷರಾದರೆ ನಾವು ಅವ್ರ ಹತ್ರ ನಮ್ಮ ಯುವಕರ ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಡ್ತಾರೆ. ಏನೇ ಇದ್ದರೂ ಕೆಲಸಗಳು ನಮಗೆ ಈಸಿಯಾಗಿ ಆಗುತ್ತೆ. ಯಾಕೆಂದರೆ ನಮ್ಮ ಸಂಸದರು ಸೋತಾದ ನಂತರ ನಾವೇನು ಗೌರ್ಮೆಂಟ್ ಇದೆ ನಮಗೆ, ಆದರೂ ನಮಗೆ ಕೆಲಸ ಮಾಡೋದಕ್ಕೆ ಇಲ್ಲಿ MLA ಇಲ್ಲ, ಕಾರ್ಪೊರೇಟ್ರ್ ಇಲ್ಲ, MP ಯವರು BJPಯರೇ ಇರೋದು. ಆದ ಕಾರಣ ನಮಗೆ ಡಿ.ಕೆ. ಸುರೇಶ್ ಅವರು ಒಂದು ಒಳ್ಳೆಯ ಸ್ಥಾನ ಬೇಕು ಆಗಲಿ ಅಂತ ನಾವು ಆ ತಾಯಿನ ಬನಶಂಕರಮ್ಮನ ಕೇಳ್ಕೊಳ್ತೀನಿ. ಅವ್ರಿಗೆ ಒಳ್ಳೇದಾಗಲಿ, ತಾಯಿ ಬನಶಂಕರಮ್ಮ ಎಲ್ಲ ರೀತಿಯೂ ಸೌಕರ್ಯ ಮಾಡಿಕೊಡ್ಲಿ ಅಂತ ಹುಟ್ಟುಹಬ್ಬದ ಶುಭಾಶಯ ಹೇಳೋದಕ್ಕೆ ನಾನು ತುಂಬ ಚಿರಋಣಿಯಾಗಿರ್ತೀನಿ ಅವ್ರಿಗೆ.
ಸರ್, ಅವರ ನಿಮ್ಮ ಒಡನಾಟ ಹೆಂಗಿದೆ ಸರ್? ಒಂದು ಹೇಳೋದಾದ್ರೆ ಸರ್, ಒಂದು ನೆನಪು.
ಸರ್, ಅವರು ತುಂಬಾ ನಮ್ಮ ಜೊತೆ ಯುವಕರ ಜೊತೆ ತುಂಬಾ ಆತ್ಮೀಯವಾಗಿರ್ತಾರೆ. ಅದರಲ್ಲೂ ಯುವಕರನ್ನ ತುಂಬ ಪ್ರೀತಿ ಮಾಡ್ತಾರೆ. ಆ ಪ್ರೀತಿಗೆ ಎಲ್ಲ ಯುವಕರು ಅವ್ರ ಹತ್ರ ತುಂಬಾ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ ಸರ್ ಅವ್ರ ಹತ್ರ.
ಸೊ ಇದೇ ಸಂದರ್ಭದಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರು CM ಆಗಬೇಕು ಅಂತ ಭಾಳ ಜನ ಅಪೇಕ್ಷೆ ಪಡ್ತಿದ್ದಾರೆ.
ಹೌದು
ಸೊ ತಮ್ಮ ಒಂದು ಅಭಿಪ್ರಾಯ ಸರ್?
ಸರ್, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅವರಂಥ ವ್ಯಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿತ್ತು. ಆದರೆ ಅವರು ತುಂಬಾ ಪ್ರಯತ್ನ ಪಟ್ಟು ಈಗ 136 ಸೀಟ್ ಗೆಲ್ಸ್ಕೊಂಬಂದರು.
ಹೌದು.
ಅದಕ್ಕೆ ಎಷ್ಟು ಶಕ್ತಿ ತುಂಬಿದ್ದಾರೆ ಕಾಂಗ್ರೆಸ್ಗೆ, ಆ ನಾಯಕರುಗಳಿಗೆ ಎಲ್ರಿಗೂ ಅರ್ಥ ಆಗಬೇಕು. ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ CM ಸ್ಥಾನ ಸಿಗಲೇಬೇಕು, CM ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಬೆಂಗಳೂರು ಅಭಿವೃದ್ಧಿ ಆಗಬೇಕಂದ್ರೆ ಈಗೇನು ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ, ಅದಕ್ಕೂ ಒಂದು ಶಕ್ತಿ ತುಂಬುತ್ತೆ. CM ಆದರೆ ನಮ್ಮ ಬೆಂಗಳೂರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅಂತ ನಾವು ಅವ್ರು CM ಆಗಲಿ ಅಂತ ನಾವು ಕೇಳ್ಕೊಳ್ತೀನಿ ಸರ್. ಅವರು ಯಾಕೆಂದರೆ ವರ್ಷ ವರ್ಷ ಅವರು ಹುಟ್ಟಿದಬ್ಬಕ್ಕೆ ನಮ್ಮ ಬೆಂಗಳೂರಲ್ಲಿ ಇರೋದಿಲ್ಲ, ಅವರು ದೇವ್ರ ಕಾರ್ಯಗಳಿಗೆ ಹೊರಗಡೆ ಹೋಗ್ತಾರೆ, ಒಂದು ವಾರ ಸಿಗೋದಿಲ್ಲ.
ಹೌದು.
ಆದ ಕಾರಣ ನಾನು ಲಾಸ್ಟ್ ವೀಕ್ ಒಂದು 4 days back health camp ಇಟ್ಕೊಂಡಿದ್ದೆ.
ಓಕೆ.
ನಾವು ಕ್ಯಾಲೆಂಡ್ರುಗಳು ಮಾಡಿಸಿದ್ದೀವಿ. ಈಗ ನಮ್ಮ ವಾರ್ಡಲ್ಲಿ ಏನು ಬರುತ್ತೆ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅವರು ಹುಟ್ಟಿದಬ್ಬದ ಪ್ರಯುಕ್ತ.
ಓಕೆ.
ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಜಾಗದಲ್ಲಿ ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಹೆಲ್ತ್ ಕ್ಯಾಂಪ್ಗಳು ಮಾಡ್ತಾಯಿದ್ದೀವಿ.
ಓಕೆ.
ಅವ್ರಿಗೆ ಎಲ್ಲ ನಾವು ದೇವಸ್ಥಾನದಲ್ಲಿ ಒಂದು ಪೂಜೆ ಇಟ್ಕೋತೀವಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಳ್ತೀವಿ ಸರ್.